ಹ್ಞೂ, ನಡಿ ಗೀತಾ, ಹಾಗೆ ನಡಿ. ಓ, ಚಪ್ಪಲಿ ಬಿಡ್ತಾ ಇದೀಯಾ? ಹ್ಞೂ, ಸರಿ ಬಿಡು ಬಿಡು, ಇಲ್ಲೇ ಬಿಡು ಚಪ್ಪಲಿನ.
ಓ, ನಮ್ಮ ಅತ್ತೆ ಹೊಸ ಚಪ್ಪಲಿ ತಗೊಂಡಂಗಿದ್ದಾರೆ. ಹ್ಞೂ, ಹೊಸ ಚಪ್ಪಲಿನೇ ಅವು. ಆವಾಗ ಬೇರೆ ಇದ್ದು ಬೇರೆ ಚಪ್ಪಲಿ, ಇವಾಗ ನೋಡು ಹೊಸ ಚಪ್ಪಲಿ ತಗೊಂಡಿದ್ದಾರೆ. ಇರು, ಮಾಡ್ತೀನಿ ಇವ್ರಿಗೆ. ಅಜ್ಜಿ, ಅಜ್ಜಿ, ಇಲ್ಲಿ ನೋಡಜ್ಜಿ, ಇಲ್ಲಿ ನೋಡಜ್ಜಿ, ನನಗೆ ಹೊಸ ಚಪ್ಪಲಿ ಬೇಕು ಅಷ್ಟೇ. ನನಗೂ ಹೊಸ ಚಪ್ಪಲಿ ಬೇಕು, ಕೊಡಿಸ್ತೀಯೋ ಇಲ್ವೋ ನಂಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಕೊಡಿಸ್ಬೇಕು ಅಷ್ಟೇನೆ. ಅಜ್ಜಿ, ಇಲ್ಲಿ ಕೇಳಿಸ್ಕೊ, ನನಗೂ ಹೊಸ ಚಪ್ಪಲಿ ಬೇಕು ಅಷ್ಟೇನೆ. ನೋಡಿಲ್ಲಿ, ನನಗೂ ಹೊಸ ಚಪ್ಪಲಿ ಬೇಕು ಅಷ್ಟೇನೆ, ಕೊಡು. ನನಗೆ ಈಗಲೇ ಬೇಕು, ಕೊಡಿಸು ಅಜ್ಜಿ ಹೊಸ ಚಪ್ಪಲಿ, ನನಗೂ ಬೇಕು, ನನಗೆ ಈಗಲೇ ಬೇಕು ಅಷ್ಟೇನೆ. ಅಲ್ಲ, ಈಗ ತಾನೇ ಬಂದು ನಾನು ಹಂಗೆ ಚಪ್ಪಲಿ ಬಿಡ್ತಾ ಇದ್ದೀನಿ, ಚಪ್ಪಲಿ ಬಿಡ್ತಾ ಇದ್ದೀನೋ ಇಲ್ವೋ, ನನ್ನ ಚಪ್ಪಲಿ ನೋಡಿದ್ಲು ಆಗಲೇ ಹೊಟ್ಟೆ ಉರ್ಕೊತಾ ಇದ್ದಾಳೆ ಇವಳು. ಇವಳಿಗೂ ಹೊಸ ಚಪ್ಪಲಿ ಬೇಕಂತೆ ನೋಡು. ನನ್ನ ಚಪ್ಪಲಿ ಹಳೆವಾಗಿದ್ವು, ಅದಕ್ಕೆ ಹೊಸವು ಕೊಡಿಸ್ಕೊಂಡಿದ್ದೆ, ಅದಕ್ಕೋಸ್ಕರ ಹೊಸವು ಕೊಡಿಸ್ಕೊಂಡಿದ್ದಾರೆ ನಮ್ಮ ಅತ್ತೆ ಅಂತ ಹೇಳ್ಬಿಟ್ಟು ಇವಳು ಸಹ ಹೆಂಗೆ ನನಗೂ ಬೇಕು ಅಂದರೆ ಬೇಕು ಹೊಸ ಚಪ್ಪಲಿ ಅಂತ ಹಠ ಮಾಡ್ತಾ ಇದ್ದಾಳೆ. ಇರು ನೋಡೋಣ ಅವ್ರು ಏನಂತಾರೆ ಅಂತ. ಅಯ್ಯ, ಕೊಡ್ಸೋಣ ಬಿಡಮ್ಮ, ಚಪ್ಪಲಿ ತಾನೇ, ಕೊಡ್ಸೋಣ ಬಿಡು, ನಿನಗೆ ಇಲ್ವಾ, ಕೊಡ್ಸೋಣ ಸುಮ್ಮನಿರು. ಅಜ್ಜಿ, ನನಗೆ ಈಗಲೇ ಬೇಕು, ನನಗೆ ಹೊಸ ಚಪ್ಪಲಿ ಬೇಕು ಅಷ್ಟೇ, ನನಗೆ ಈಗಲೇ ಬೇಕು ನೋಡು, ನನಗೆ ಅಂಥವೇ ಬೇಕು. ಸರಿ ಬಿಡಮ್ಮ, ನಾನೆಲ್ಲ ಕೊಡಿಸ್ತೀನಿ, ನೀನು ಸುಮ್ಮನಿರು ಒಂದು ನಿಮಿಷ. ಹ್ಞೂ ರಾಮ, ನಾವು ಹೇಳಿರೋದೆಲ್ಲ ತಂದಿದ್ದೀರಾ ತಾನೇ? ಒಂದು ಮರ್ತಿಲ್ಲ ತಾನೇ? ಎಲ್ಲ ತಂದಿದ್ದೀರಾ? ತೋರಿಸಿ ನೋಡೋಣ. ಅಲ್ಲ, ಚೆನ್ನಾಗಿದ್ದೀರಾ ಚೆನ್ನಾಗಿಲ್ವಾ ಅಂತ ಒಂದು ಮಾತು ಕೇಳಿಲ್ಲ ನೋಡು. ನಾವು ಹೇಳಿರೋದೆಲ್ಲ ತಂದಿದ್ದೀರಾ ತಾನೇ, ಒಂದು ಮರ್ತಿಲ್ಲ ತಾನೇ ಅಂತ ಕೇಳ್ತಾ ಇದ್ದಾರೆ ಇವ್ರ ಅಕ್ಕ. ಇವರು ಹೇಳಿರೋದೆಲ್ಲ ತಂದಿಲ್ಲ ಅಂದರೆ ಇವರೇನು ಒಳಗಡೆ ಬಿಟ್ಕೊಳ್ಳೋ ಥರ ಕಾಣಿಸ್ತಾ ಇಲ್ಲ ನೋಡಿ.
ತಂದಿದ್ದೀವಿ ನೋಡಕ್ಕ, ಅಲ್ಲಿ ಕವರ್ಗಳಲ್ಲೂ ಬ್ಯಾಗಲ್ಲೂ ಇದ್ದಾವೆ ನೋಡು, ಒಂದು ಮರ್ತಿಲ್ಲ ನೋಡು, ಎಲ್ಲ ತಂದಿದ್ದೀವಿ ನೋಡಿ, ತಗೊಳ್ಳಿ.
ಹ್ಞೂ, ನನಗೇನು ಅಲ್ಲ ಬಿಡಪ್ಪ, ನಿಮ್ಮ ಅಮ್ಮನಿಗೆ ಮತ್ತು ನಿನ್ನ ಸೊಸೆಗೇನೆ, ನನಗೇನು ಅಲ್ಲ ಬಿಡು. ಅಯ್ಯೋ ದೇವರೇ, ಇನ್ನೂ ಏನೇನು ಕೇಳಬೇಕು ಈ ಕಿವಿಯಲ್ಲಿ. ನಿಮ್ಮ ಅಮ್ಮನಿಗೆ ಮತ್ತು ನಿನ್ನ ಸೊಸೆಗಂತೆ, ಇವರೇನು ತಿನ್ನೋದೇ ಇಲ್ಲ ಅನಿಸುತ್ತೆ ಹಂಗಾದ್ರೆ. ಹ್ಞೂ, ಸಾಸಿವೆ, ಜೀರಿಗೆ, ಶಾಂಪುಗಳು ಮತ್ತು ಇವು ಪೆನ್ನು ಪೆನ್ಸಿಲ್ಗಳು ಇಲ್ಲೇ ಸಿಗ್ತಾವೆ, ನಮ್ಮೂರಲ್ಲಿ ಅಂಗಡಿಯಲ್ಲಿ ಸಿಗ್ತವೆ. ಅವನ್ನೆಲ್ಲ ಇಲ್ಲೇ ತಗೊತೀವಿ ಬಿಡು, ಇಲ್ಲೇ ತಗೊತೀವಿ ಬಿಡು ಅವೆಲ್ಲನೂ. ಇನ್ನು ಅಮ್ಮನ ತಲೆಯಲ್ಲಿ ಏನಾಗ್ಬಿಟ್ಟಿದ್ದಾವೆ ನೋಡು, ಏನು ಸೀರು ಎಲ್ಲ ಆಗ್ಬಿಟ್ಟಿದ್ದಾವೆ. ಇದು ಕೊಬ್ಬರಿ ಎಣ್ಣೆ, ಆಮೇಲೆ ಬೇವಿನ ಎಣ್ಣೆ ಎಲ್ಲ ಹೇಳೋಣ ಅಂದ್ಕೊಂಡ್ವಿ, ಮರ್ತೇ ಹೋದ್ವಿ ನೋಡು, ಮರ್ತೇ ಹೋದ್ವಿ. ನೀವಾದರೂ ತರೋದಲ್ವಾ, ನೀವಾದರೂ ತರೋದಲ್ವಾ?
ಅಲ್ಲ ಅಕ್ಕ, ಹೇಳಿದರೆ ತರ್ತಿದ್ವಿ ನೋಡು.
ಅಮ್ಮನ ತಲೆಯಲ್ಲಿ ಏನು ಅಂದರೆ ಏನು ನೋಡು, ಏನು ಸೀರು ಎಲ್ಲ ಆಗ್ಬಿಟ್ಟಿದ್ದಾವೆ. ಅದಕ್ಕೋಸ್ಕರ ಅಷ್ಟೇ ಒಂದು ದೊಡ್ಡದು ಕೊಬ್ಬರಿ ಎಣ್ಣೆ ಕ್ಯಾನು, ಆಮೇಲೆ ಬೇವಿನದು ಎಣ್ಣೆ ಬರುತ್ತಲ್ವ ಒಂದು ಕ್ಯಾನಲ್ಲಿ, ಅದು ಎರಡು ಹೇಳೋಣ ಅಂದ್ಕೊಂಡ್ವಿ, ಮರ್ತೇ ಹೋದ್ವಿ ನೋಡು. ಮರ್ತೋದ್ವಾ ನಾವು ಹೇಳಿದ್ವಾ ನಿನಗೆ?
ಆ ಎಣ್ಣೆ ಏನು ಹೇಳಿಲ್ಲ ಅಕ್ಕ ನೀವು ನಮಗೆ. ನಮಗೆ ಹೇಳಿದ್ದು ಸನ್ ಪ್ಯೂರ್ ಆಯಿಲ್ ಅಷ್ಟೇ ಹೇಳಿದ್ದು ನೋಡು ನೀವು.
ಹ್ಞೂ, ಹೋಗಲಿ ಬಿಡು, ಮುಂದಿನ ಸಲ ಬಂದಾಗ ತಗೊಂಡು ಬರ್ರಿ ಸರಿನಾ? ನಾವು ಮುಂದಿನ ಸಲ ಬರೋವಾಗ ತರಬೇಕಂತೆ, ಅಲ್ಲಿವರೆಗೂ ತಂದ್ಕೊಳ್ಳೋದಿಲ್ವ ಇವರು?
ಹ್ಞೂ, ಹೋಗ್ರಿ ಹೋಗ್ರಿ, ಒಳಗಡೆ ಹೋಗ್ರಿ. ಹೋಗ್ಬಿಟ್ಟು ಬಿಸಿ ಬಿಸಿದು ಅನ್ನ ಸಾರು ಮುದ್ದೆ ಮಾಡಿಕೊಂಡು ತಿನ್ನಿರಿ. ನಾವು ತಣ್ಣಗಾಗುತ್ತೆ ಅಂತ ಏನೂ ಮಾಡಿಲ್ಲ ನೋಡು, ತಣ್ಣಗಾಗುತ್ತೆ ಅಂತ ಏನೂ ಮಾಡಿಲ್ಲ. ನೀವೇ ಮಾಡಿಕೊಂಡು ತಿನ್ನಿರಿ, ಬಿಸಿ ಬಿಸಿದು ತಿನ್ನಿರಿ ಮಾಡಿಕೊಂಡು. ನಾವು ಬಣವೆ ಹತ್ರ ಹೋಗ್ಬಿಟ್ಟು ಬರ್ತೀವಿ, ಅಲ್ಲಿ ಕೆಲಸ ಐತೆ ಸ್ವಲ್ಪ, ಅದಕ್ಕೋಸ್ಕರನ. ಬಾರಮ್ಮ ಹೋಗೋಣ. ನಾವು ಬಣವೆ ಹತ್ರ ಹೋಗ್ಬಿಟ್ಟು ಬರ್ತೀವಿ. ಅಲ್ಲಿ ಹಸುಗಳಿದಾವಲ್ವ, ಅವಕ್ಕೆ ಹುಲ್ಲು ಹಾಕಬೇಕು, ಆಮೇಲೆ ನೀರಿಡಬೇಕು. ಹೋಗ್ತೀವಿ, ಕೆಲಸ ಐತೆ. ಅಯ್ಯೋ ದೇವ್ರೆ, ನಾನು ಮನೆಗೆ ಹೋಗಿ ಊಟ ಮಾಡೋಣ ಅಂದ್ಕೊಂಡ್ರೆ ಇಲ್ಲಿ ಊಟನೇ ಇಲ್ವಂತೆ ನೋಡು. ಬಿಸಿ ಬಿಸಿದು ನೀವೇ ಮಾಡಿಕೊಂಡು ತಿನ್ನಿರಿ ಅಂತಿದ್ದಾರೆ. ಇವ್ರ ಬುದ್ಧಿ ಗೊತ್ತಿದ್ರೂ ಸಹ ನಾನು ತಿಂದಿದ್ದಂಗೆ ಹಂಗೆ ಬಂದಿದ್ದೀನಿ ನೋಡು. ನನಗೆ ಬುದ್ಧಿ ಇಲ್ಲ ಫಸ್ಟು, ನನಗೆ ಸುಸ್ತಾಗ್ತಾ ಐತೆ. ಇವಾಗ ನಾನು ಅಡುಗೆ ಮಾಡಬೇಕಂತೆ ನೋಡು, ಅನ್ನ ಮುದ್ದೆ ಸಾರು ಎಲ್ಲ ಮಾಡಬೇಕಂತೆ ನೋಡು. ಅಯ್ಯೋ ದೇವ್ರೆ, ಏನಪ್ಪ ಮಾಡೋದೀಗ? ಹ್ಞೂ, ಸಾಯಂಕಾಲ ಆಗ್ತಾ ಬಂತು, ನಮಗೂ ಮಾಡಿರಿ ಹಂಗೆ ಅಡುಗೆ, ಅನ್ನ ಸಾರು ಮುದ್ದೆ ನಮಗೂ ಮಾಡಿರಿ, ಸರಿನಾ? ಆಮೇಲೆ ನೀವಿಬ್ಬರೇ ಮಾಡ್ಕೊಂಡು ತಿಂದ್ಬಿಟ್ಟಿರ, ಸರಿನಾ? ನಮಗೂ ಮಾಡಿರಿ. ಈ ಬ್ಯಾಗುಗಳನ್ನೆಲ್ಲ ಒಳಗಡೆ ಇಟ್ಬಿಟ್ಟು ಹೋಗ್ತೀವಿ, ಸರಿನಾ? ನಾವು ಹೋಗ್ತೀವಿ, ಬರೋದು ಲೇಟ್ ಆಗುತ್ತೆ. ಅಲ್ಲಿ ತುಂಬ ಕೆಲಸ ಐತೆ ನಮಗೆ, ನೀರಿಡಬೇಕು, ಹುಲ್ಲು ಹಾಕಬೇಕು, ತುಂಬ ಕೆಲಸ ಐತೆ. ನೀವೇ ಮಾಡಿರಿ ಅಡುಗೆ ಎಲ್ಲನೂ ನೀವೇ ಮಾಡಿರಿ, ಸರಿನಾ? ಬಿಸಿ ಬಿಸಿದು ಮಾಡ್ಕೊಂಡು ತಿಂತಾರೆ ಅಂತೇಳ್ಬಿಟ್ಟು ನಾವು ಮಾಡಿಲ್ಲ ನೋಡು, ಅದಕ್ಕೋಸ್ಕರನ. ಹಣ್ಣುಗಳ ಕವರು ತಗೊಂಡು ಬಾರಮ್ಮ ಬಣವೆಗೇನೆ, ನಾವು ಹೋಗ್ತೀವಿ. ಹಂಗೆ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇರ್ತೀವಿ. ನೀನು ಹಣ್ಣುಗಳ ಕವರು ತಗೊಂಡು ಬಾ, ಅಲ್ಲಿ ತುಂಬ ಕೆಲಸ ಐತೆ ನೋಡು ಬಣವೆಯಲ್ಲಿ. ಹ್ಞೂ ಸರಿ ಕಣಮ್ಮ, ಇವನ್ನೆಲ್ಲ ಕವರ್ಗಳ್ನು ಬ್ಯಾಗುಗಳ್ನು ಎಲ್ಲನೂ ಆ ರೂಮಲ್ಲಿ ಇಟ್ಬಿಟ್ಟು, ಒಳಗಡೆ ರೂಮಲ್ಲಿ ಇಟ್ಬಿಟ್ಟು ಬೀಗ ಹಾಕ್ಕೊಂಡು ಬರ್ತೀನಿ. ನೀನು ಹಂಗೆ ನಡೀತಾ ಇರು, ನಾನು ಬರ್ತೀನಿ. ಓಕೆ ವೀಕ್ಷಕರೇ, ಮುಂದೇನಾಗುತ್ತೆ ಅಂತ ಮುಂದಿನ ವಿಡಿಯೋಗಳಲ್ಲಿ ಒಂದೊಂದೇ ವಿಡಿಯೋಗಳಲ್ಲಿ ನೋಡ್ತಾ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.